ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಸೈನ್ಯವೃದ್ಧಿ ಮೊದಲಾದ ವಿವರಗಳನ್ನು ತಿಳಿಸಿದುದು ಎಂಬ 107ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು ಭೀಷ್ಮನನ್ನು ಕುರಿತು, ಮಹಾತ್ಮ, ಇದುವರೆಗೆ ನೀನು ಬ್ರಾಹ್ಮಣಾದಿ ಚತುರ್ವರ್ಣದವರಿಗೆ ಧರ್ಮಯುಕ್ತವಾದ ವೃತ್ತಿಗಳು, ಅವರ ಧನಗಳು, ಅವರ ಜೀವನೋಪಾಯಗಳು, ಅವುಗಳ ಫಲಗಳು ಇವನ್ನೆಲ್ಲ ತಿಳಿಸಿದೆ. ಮತ್ತು ರಾಜರ ನಡವಳಿಕೆ, ಅವರು ತಮ್ಮ ಭಂಡಾರವನ್ನು ವೃದ್ಧಿಗೊಳಿಸುವ ರೀತಿ, ಅವರ ಜಯೋಪಾಯಗಳು, ಅಮಾತ್ಯರ ಗುಣಗಳು, ಅವರ ವೃತ್ತಿಗಳು, ಪ್ರಜೆಗಳನ್ನು ಅಭಿವೃದ್ಧಿಗೊಳಿಸುವ ಮಾರ್ಗಗಳು, ಸಂಧಿ ವಿಗ್ರಹಾದಿ ಷಡ್ಗುಣಗಳು, ಸೇನೆಗಳ ನೀತಿ, ದುಷ್ಟರನ್ನು ಕಂಡುಹಿಡಿಯುವ ರೀತಿ, ಸಾಧುಗಳ ಲಕ್ಷಣಗಳು, ತನಗೆ ಸಮಾನರಾದವರ, ತನಗಿಂತಲೂ ಮೇಲಾದವರ ಮತ್ತು ತನಗಿಂತಲೂ ಕೀಳಾದವರ ಲಕ್ಷಣಗಳು, ಮಧ್ಯಸ್ಥರನ್ನು ಸಂತೋಷಗೊಳಿಸುವುದಕ್ಕಾಗಿ ಅವರ ವಿಷಯದಲ್ಲಿ ನಡೆದುಕೊಳ್ಳಬೇಕಾದ ರೀತಿ, ಕ್ಷೀಣ ದಶೆಯಲ್ಲಿ ಇರುವವರನ್ನು ವಶೀಕರಿಸಬೇಕಾದ ಕ್ರಮ, ಇವನ್ನೆಲ್ಲ ನೀನು ಶಾಸ್ತ್ರ ಪ್ರಮಾಣದಿಂದ ಸುಲಭವಾದ ರೀತಿಯಲ್ಲಿ ನನಗೆ ವಿವರಿಸಿದೆ. ಜಯಾಕಾಂಕ್ಷೆ ಉಳ್ಳವರು ಅನುಸರಿಸಬೇಕಾದ ನಡವಳಿಕೆಗಳನ್ನು ನೀನು ತಿಳಿಸಿದೆ. ಆದರೆ ರಾಜನು ತನ್ನಲ್ಲಿರುವ ಶೂರರ ಗಣಗಳಲ್ಲಿ ಹೇಗೆ ನಡೆದುಕೊಳ್ಳಬೇಕೋ ಅದನ್ನು ನನಗೆ ತಿಳಿಸಬೇಕು. ಅಂತಹ ಶೂರ ಗಣಗಳನ್ನು ಅಭಿವೃದ್ಧಿಗೊಳಿಸುವುದು ಹೇಗೆ? ಅವರು ತನ್ನಿಂದ ಅಗಲದೆ ಅನುರಕ್ತರಾಗಿರುವುದು ಹೇಗೆ? ಅವರು ಶತ್ರುಗಳನ್ನು ಜಯಿಸುವ ಮಾರ್ಗಗಳೇನು? ಮಿತ್ರರನ್ನು ಸಂಗ್ರಹಿಸುವುದು ಹೇಗೆ? ಇವನ್ನೆಲ್ಲ ನನಗೆ ತಿಳಿಸಬೇಕು. ಈ ಸೇನಾಗಣಗಳ ನಾಶಕ್ಕೆ ಅವರಲ್ಲಿ ಭೇದ ಭಾವವೇ ಮೂಲವೆಂದು ಕೇಳಿರುವೆನು. ಅಲ್ಲದೆ ಅನೇಕರೊಡನೆ ಕಲೆತು ನಡೆಸುವ ಮಂತ್ರಾಲೋಚನೆಗಳು ರಹಸ್ಯದಲ್ಲಿ ನಿಲ್ಲಲಾರವೆಂದು, ಅದನ್ನು ರಕ್ಷಿಸುವುದು ಕಷ್ಟವೆಂದು ನನಗೆ ತೋರಿದೆ. ಶೂರಗಣಗಳು ರಾಜನಿಂದ ಭೇದ ಹೊಂದದ ಹಾಗೆ ನಿಲ್ಲುವುದು ಹೇಗೆ? ಇದನ್ನೆಲ್ಲ ನಿನ್ನಿಂದ ಕೇಳಿ ತಿಳಿಯಬೇಕೆಂದಿರುವೆನು ಎಂದನು. ಅದಕ್ಕೆ ಆ ಭೀಷ್ಮನು, ವತ್ಸ ಧರ್ಮಪುತ್ರ, ಕೇಳು, ರಾಜನಿಗೂ ಶೂರಗಣಗಳಿಗೂ ನಡುವೆ ವೈರಬುದ್ಧಿಗೆ ಕ್ರೋಧ ಲೋಭಗಳೆರಡು ಮೂಲ ಕಾರಣಗಳೆನಿಸುವವು. ಹೇಗೆಂದರೆ, ಈ ಉಭಯ ಪಕ್ಷದಲ್ಲಿ ಒಬ್ಬರು ಲೋಭಿಯಾದಾಗ ಮತ್ತೊಬ್ಬರಿಗೆ ಅಸಹನವು ಅಂದರೆ ಅಮರ್ಷವು ತಲೆ ಎತ್ತುವುದು. ಅದರಿಂದ ಅವರಲ್ಲಿ ಅನ್ಯೋನ್ಯ ಪ್ರತಿಕೂಲವಾದ ಅಭಿಪ್ರಾಯಗಳೇ ಹುಟ್ಟಿ ಅದರ ಮೇಲೆ ಒಬ್ಬರನ್ನೊಬ್ಬರು ಕೆಡಿಸುವುದಕ್ಕೆ ರಹಸ್ಯವಾದ ದುರಾಲೋಚನೆಗಳನ್ನು ನಡೆಸುವರು. ಇದಕ್ಕಾಗಿ ಗುಪ್ತಚಾರರನ್ನು ನಿಯೋಗಿಸುವರು. ಒಬ್ಬರನ್ನೊಬ್ಬರು ವಂಚಿಸಲು ತೊಡಗುವರು. ಅವರವರಿಂದ ಹೆಚ್ಚಾಗಿ ಧನವನ್ನು ಸುಲಿಯುವುದು, ಬಲಾತ್ಕರಿಸುವುದು, ಸಾಮದಾನ ಭೇದೋಪಾಯಗಳನ್ನು ಪ್ರಯೋಗಿಸುವುದು, ಹೀಗೆಯೇ ತಮ್ಮ ಪ್ರತಿಪಕ್ಷದವರಿಗೆ ಕ್ಷೀಣತೆಯನ್ನು, ಭಯವನ್ನು, ನಾಶವನ್ನು ಉಂಟು ಮಾಡುವ ವಿವಿಧ ಉಪಾಯಗಳಿಂದ ಒಬ್ಬರನ್ನೊಬ್ಬರು ಮೆಟ್ಟಿ ಮೇಲೇರುವುದಕ್ಕಾಗಿ ಪ್ರಯತ್ನಿಸುವರು.
ಆಗ ಶೂರಗಣಗಳಲ್ಲಿ ಐಕಮತ್ಯವು ಹೆಚ್ಚಿ ಅವರು ಒಂದಾಗಿ ಸೇರಿ ತಮ್ಮಲ್ಲಿ ಲೋಭದಿಂದ ವರ್ತಿಸುವ ರಾಜನಲ್ಲಿ ಅಮರ್ಷ ಹೊಂದಿ ಅವನನ್ನು ಮತ್ತಕ್ಕೆ ಕೈಬಿಟ್ಟು ಹೋಗುವರು. ಅವರೆಲ್ಲರೂ ವಿಮನಸ್ಕರಾಗಿ ರಾಜನ ಶತ್ರುಪಕ್ಷಕ್ಕೆ ಸೇರಿಕೊಳ್ಳುವರು. ಆ ಶೂರಗಣಗಳಲ್ಲಿ ಅನ್ಯೋನ್ಯ ಭೇದ ಬುದ್ಧಿಯು ಉಂಟಾದಾಗ ಅವರು ಕೆಡುವರು. ಅವರಲ್ಲಿ ಒಗ್ಗಟ್ಟು ಮುರಿದಾಗ ಶತ್ರುಗಳಿಂದ ಸುಲಭವಾಗಿ ಜಯಿಸಲ್ಪಡುವರು. ಆದುದರಿಂದ ಅವರನ್ನು ಒಂದಾಗಿ ಸೇರಿಸಿ ಕಾರ್ಯ ಪ್ರಯತ್ನ ಮಾಡಬೇಕು. ಅವರು ಐಕಮತ್ಯದಿಂದ ಇದ್ದಾಗಲೇ ಬಲ ಪರಾಕ್ರಮಗಳಿಂದ ಸಮಸ್ತ ಕಾರ್ಯಗಳನ್ನು ಸಾಧಿಸಬಲ್ಲರು. ಅವರಲ್ಲಿ ಒಗ್ಗಟ್ಟಿದ್ದರೆ ಹೊರಗಿನವರು ಅವರೊಡನೆ ಸ್ನೇಹವನ್ನು ಬೆಳೆಸುವರು. ಅನ್ಯೋನ್ಯ ಸಹಕಾರ ಬುದ್ಧಿಯಿಂದ ವರ್ತಿಸುತ್ತಿದ್ದಾಗ ವಿದ್ವಾಂಸರು ಅವರನ್ನು ಆದರಿಸುವರು. ಎಲ್ಲ ಕಾರ್ಯದಲ್ಲಿಯೂ ಅವರು ಏಕಾಭಿಪ್ರಾಯದಿಂದ ನಡೆದಾಗಲೇ ಸುಖದಿಂದ ವೃದ್ಧಿಗೆ ಬರುವರು. ತಮ್ಮಲ್ಲಿ ಭಿನ್ನಾಭಿಪ್ರಾಯವನ್ನು ನೀಗಿದಾಗಲೇ ಅವರಿಗೆ ಕ್ಷೇಮವು. ಶಾಸ್ತ್ರ ವಿಧಿಯನ್ನು ಅನುಸರಿಸಿ ಧರ್ಮಯುಕ್ತಗಳಾದ ವ್ಯವಹಾರಗಳಿಂದ ತಿಳಿದು ಅವುಗಳನ್ನೇ ಅನುವರ್ತಿಸಿ ನಡೆಯಬೇಕು. ಅದರಿಂದ ಅವರು ಅಭಿವೃದ್ಧಿಗೆ ಬರುವರು. ತಮ್ಮ ಮಕ್ಕಳನ್ನು, ಒಡಹುಟ್ಟಿದವರನ್ನು ವಿದ್ಯಾ ವಿನಯ ಸಂಪನ್ನರನ್ನಾಗಿ ಮಾಡಿ ಅವರನ್ನು ತಮ್ಮ ವಶದಲ್ಲಿ ಇರಿಸಿಕೊಂಡು ತಾವು ವೃದ್ಧಿಗೆ ಬರಬೇಕು. ಚಾರರನ್ನು ನಿಯಮಿಸುವುದು, ಮಂತ್ರಾಲೋಚನೆಗಳು, ಭಂಡಾರವನ್ನು ಹೆಚ್ಚಿಸುವುದು ಈ ಭಾಗಗಳಲ್ಲಿ ಬಹಳ ಎಚ್ಚರಿಕೆಯಿಂದ ವರ್ತಿಸುವ ರಾಜರು ಸರ್ವ ವಿಧದಿಂದಲೂ ವೃದ್ಧಿಗೆ ಬರುವರು. ಪ್ರಾಜ್ಞರು, ಸಮರ್ಥರು, ಕಾರ್ಯೋತ್ಸಾಹಯುಕ್ತರು ಆದವರನ್ನು ಚಾರರನ್ನಾಗಿ ನಿಯಮಿಸಿ ಅವರನ್ನು ಗೌರವಿಸುತ್ತಿದ್ದ ರಾಜರು ವೃದ್ಧಿಗೆ ಬರುವರು. ಧನವಂತರು, ಶೂರರು, ಶಸ್ತ್ರಜ್ಞರು, ಶಾಸ್ತ್ರ ಪಾರಂಗತರು ಆದ ಶೂರ ವರ್ಗದವರಿದ್ದರೆ ಅವರು ಸಾಮಾನ್ಯ ಜನರನ್ನೆಲ್ಲ ಕಠಿಣವಾದ ಆಪತ್ತುಗಳಿಂದ ದಾಟಿಸಬಲ್ಲರು. ಮಹಾರಾಜ, ರಾಜ್ಯಾಧಿಪತಿಯಾದ ಅರಸನಲ್ಲಿ ಕ್ರೋಧ, ಭೇದ ಬುದ್ಧಿ, ಭಯ, ದಂಡ, ನಿರ್ಬಂಧ, ನಿಗ್ರಹ, ವಧ ಮುಂತಾದ ಕೆಟ್ಟ ಸ್ವಭಾವಗಳಿದ್ದರೆ ಆ ದುರ್ಗುಣಗಳು ಶೂರಗಣಗಳನ್ನು ಶತ್ರುಪಕ್ಷಕ್ಕೆ ಸೇರುವಂತೆ ಮಾಡುವವು. ಆದುದರಿಂದ ರಾಜನು ಆ ಗಣಗಳ ಪ್ರಮುಖರನ್ನು ಎಚ್ಚರದಿಂದ ಸಮ್ಮಾನಿಸುತ್ತಿರಬೇಕು. ರಾಜ್ಯ ವ್ಯವಹಾರಗಳೆಲ್ಲ ಅವರ ಅಂಗೈಯಲ್ಲಿಯೇ ಇರುವವು. ಆ ಗಣಗಳ ಪ್ರಮುಖರೊಡನೆ ಮಂತ್ರಾಲೋಚನೆಯನ್ನು ಮಾಡಬೇಕು. ಚಾರರನ್ನು ಅವರ ವಶದಲ್ಲಿಯೇ ಇರಿಸಬೇಕು. ಆದರೆ ರಾಜನು ಗಣದಲ್ಲಿ ಒಬ್ಬೊಬ್ಬರೊಡನೆಯೂ ಮಂತ್ರಗಳನ್ನು ಆಲೋಚಿಸಬಾರದು. ಗಣದಲ್ಲಿ ಪ್ರಧಾನರಾದವರೇ ಸೇರಿ ಆಲೋಚಿಸಿ ಮೊತ್ತಕ್ಕೆ ಗಣದವರಿಗೆಲ್ಲ ಹಿತವಾದ ಕಾರ್ಯವನ್ನು ನಡೆಸಬೇಕು. ಗಣದಲ್ಲಿ ಒಬ್ಬರಿಗೊಬ್ಬರಿಗೆ ಐಕಮತ್ಯವು ತಪ್ಪಿ ಕದಲಿ ಹೋಗುವ ಸಂದರ್ಭವು ಉಂಟಾದಾಗ ವಿವಿಧೋಪಾಯಗಳಿಂದ ಅದನ್ನು ಏಕೀಕರಿಸಬೇಕು. ಹಾಗೆ ಗಣಗಳಲ್ಲಿ ಭೇದ ಉಂಟಾಗಿ ಸ್ವೇಚ್ಛೆಯಿಂದ ಪ್ರವರ್ತಿಸುವುದಾದರೆ ಎಲ್ಲರ ಪ್ರಯೋಜನಗಳು ಕೆಟ್ಟು ಅನರ್ಥಗಳು ಸಂಭವಿಸುವವು. ಅದರಿಂದ ಅವರಲ್ಲಿ ಕುಶಲರಾದವರು ಒಡನೆಯೇ ಆ ಕಲಹವನ್ನು ಅಡಗಿಸಲು ಯತ್ನಿಸಬೇಕು. ಕುಲವೃದ್ಧರು ಕುಲದಲ್ಲಿ ತಲೆದೋರಿದ ಕಲಹವನ್ನು ನೀಗಿಸದೆ ಅಲಕ್ಷ್ಯವಾಗಿದ್ದರೆ ಕುಲವೇ ಮೊತ್ತಕ್ಕೆ ಅದರಿಂದ ನಷ್ಟವಾಗುವುದು. ಕುಲದಲ್ಲಿ ಭೇದ ಭಾವವು ಹೆಚ್ಚುವುದು. ಧರ್ಮಪುತ್ರ, ರಾಜರಿಗೆ ಹೊರಗಿನ ಭಯಕ್ಕಿಂತಲೂ ಇಂತಹ ಒಳಗಿನ ಭಯವೇ ಅನರ್ಥಕಾರಿಯು. ಅದು ಮೂಲವನ್ನೇ ಕಿತ್ತು ಹಾಕುವುದು. ಆದುದರಿಂದ ನೀನು ಒಳಗಿನ ಭಯದಿಂದ ಅಪಾಯವಿಲ್ಲದಂತೆ ನಿನ್ನನ್ನು ರಕ್ಷಿಸಿಕೊಳ್ಳಬೇಕು. ಕುಲದಲ್ಲಿಯೂ ಜಾತಿಯಲ್ಲಿಯೂ ಸಮಾನರಾದವರಲ್ಲಿ ಅಕಸ್ಮಾತ್ತಾಗಿ ಅನ್ಯೋನ್ಯ ಕ್ರೋಧಗಳು, ಮೋಹವು, ಸಹಜವಾದ ಲೋಭವೂ ಉಂಟಾಗಿ ಒಬ್ಬರನ್ನೊಬ್ಬರು ಮಾತಾಡಿಸದೆ ಬಿಟ್ಟು ಬಿಡುವುದುಂಟು. ಇದೇ ಅವರ ಭಂಗಕ್ಕೆ ಮೊದಲನೆಯ ಲಕ್ಷಣವೆಂದು ತಿಳಿ. ಈ ವಿಧವಾದ ಭೇದ ಬುದ್ಧಿಗೆ ಅವಕಾಶ ಕೊಡಬಾರದು. ರಾಜ, ಶತ್ರುಗಳು ಶೂರಗಣಗಳನ್ನು ತಮ್ಮ ವಶ ಮಾಡಿಕೊಳ್ಳುವುದು ಅವರ ಪ್ರಯತ್ನದಿಂದಾಗಲಿ, ಬುದ್ಧಿಬಲದಿಂದಾಗಲಿ, ರೂಪದಿಂದಾಗಲಿ, ಧನದಿಂದಾಗಲಿ ಅಲ್ಲ. ಆ ಗಣಗಳಲ್ಲಿ ಹುಟ್ಟುವ ಭೇದವೇ ಅವರಿಗೆ ಮುಖ್ಯ ಸಾಧಕವು. ಆದುದರಿಂದ ಶೂರಗಣಗಳ ಐಕಮತ್ಯವೇ ರಾಜನಿಗೆ ಪ್ರಬಲವಾದ ರಕ್ಷಣೆಯು ಎಂದನು. ಇದು 107ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.